ಅಲ್ಲ, ಈಟೊತ್ತು ಕಾಲ ನನ್ ಗೆಳ್ತಿರೆಲ್ಲ ಅಟ್ಟಿ ತಕ್ಕ ಬರ್ತಿದ್ರು, ಇವತ್ತು ಯಾಕೋ ಒಬ್ರು ಬಂದಿಲ್ವಲ್ಲ, ಯಾಕೋ ಬೇಜಾರು ಐತೈತಿ. ಯಾರು ಬಂದಿದ್ರು ಮಾತಾಡ್ತಾ ಕುತ್ಕೊಂಬೋದಿತ್ತು, ಯಾರು ಬರ್ದೆ ಹೋದ್ರಲ್ಲ. ಇದೇನೇ ಇಂಪಮ್ಮ, ಯಾರನ್ನೂ ಕಾಯ್ಕೊಂಡು ಕೂತಿರಂಗಿದ್ದಿ, ನಮ್ಮನ್ನೇ ಕಾಯ್ತಿದ್ದಿ ತಾನೇ, ನನಗೆ ಗೊತ್ತೈತಿ. ಹಾಂ, ನೀವು ನನ್ನನ್ನು ಬಿಟ್ಟು ಇನ್ನು ಯಾರನ್ನೂ ಕಾಯಕ್ಕಿಲ್ಲ ಅಂತೇಳಿ. ಓ ಭಾಗ್ಯಕ್ಕ ನೀನಾ? ನೋಡು, ನನಗೂ ಬೇಸರತ್ತು ಹೋಗಿತ್ತು, ಯಾಕೋ ಇನ್ನೂ ಯಾರು ಬರ್ಲಿಲ್ವಲ್ಲ ಅಂತಿದ್ದಿ, ನೀನಾರು ಬಂದಲ್ಲ. ಹ್ಞೂ ಬಾ ಕುತ್ಕ, ಈರಮ್ಮ ನೀನೇನು ಬರ್ತಾಳ. ಹಾಂ, ಅವಳು ಪಾತ್ರೆ ತೊಳಿತಾನೆ ಅಂತ ಫೋನ್ ಹಚ್ಚಿದ್ಲು, ಬರ್ತೀನಿ ಅಂದ್ಲು. ಅದಕ್ಕೆ ನಾನು ಹೊರಗೆ ಬಂದು ನಿಂತ್ಕೊಂಡು ಬರಲೇ ಇಲ್ವಲ್ಲ ಅಂತೇಳಿ, ಯಾಕೋ ಸಂಜೆ ಆಯ್ತಲ್ಲ ಕುತ್ಕೊಂಡು ಒಂದು ಎರಡು ತಾಸು ಮಾತಾಡುಮ ಅನ್ಕೊಂಡು ಕೂತ್ಕಮ್ಮ ಅನ್ಕೊ ಬಂದೆ ನೋಡು. ಓ ಭಾಗ್ಯ, ನೀನು ಬಂದ್ಬಿಟ್ಟು ಏನ? ನಾನು ಏನಪ್ಪ ಇನ್ನು ಇಷ್ಟೊತ್ತಾದ್ರೂ ಬರ್ತೀನಿ ಅಂತಂದ್ಲು, ಇನ್ನೂ ಬಂದಿಲ್ವಲ್ಲ ಅನ್ಕ ಬಂದು. ನಾನು ಹಂಗೂ ಅನ್ಕೊಂಡು ಬಂದಿರ್ತಾಳೆ, ಇಂಪಕ್ಕನ ಮನೆ ಹತ್ರಕ್ಕೆ ಹೋಗಿರ್ತಾಳೆ ಅಂತೇಳಿ ಬಂದೆ, ಆದ್ರೆ ನೀನ ಮೊದಲಾಗೆ ಕುಂತ್ಬಿಟ್ಟಿ. ಓ ಈರಿ ನೀನಾ? ಹ್ಞೂ ಬಾ ಕುತ್ಕ. ನಮ್ಮ ಅಯ್ಯೋ ನಮ್ಮ ಕುಡುಕ್ಸಿದ್ದ ಬಂದವನೇ ಕಣ ನನ್ನ ಮೈದ. ಅಯ್ಯೋ ಅತ್ತಿಗೆ ಅತ್ತಿಗೆ ನನಗೆ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತೇಳಿ ತಾನೇ ತಿಂತಾನ. ನಾನು ಅದು ಮಾಡ್ಕೊಂಡು ಇಷ್ಟೊತ್ತಿಗೆ ಬಂದು ನೋಡವ. ಯವ್ವ ತಾಯಿ, ನಿಮ್ಮ ಕುಡುಕ್ಸಿದ್ದ ಬಂದವನೇನೆ, ಅವ್ನು ಬಂದವನಂದ್ರ ಮನೆಯಾಕ ಯವ್ವ ನಂಗೆ ತಲೆ ಚೀಟ್ ಹಿಡ್ದು ಮಾಡ್ಬಿಡ್ತಾನ. ಹಾಂ ಅಯ್ಯೋ ಅಯ್ಯೋ, ಹಾಂ ನೀನು ನನ್ನ ಆಗಿನ ಕಾಲದ ಹಳೆ ಜನ್ಮದ ಲವ್ವರು ಹಂಗ ಹಿಂಗ ಅಂತೇಳಿ ತಲೆ ತಿಂದು ಬಿಡ್ತಾನೆ ಕಣಮಣಿ. ಅಯ್ಯೋ ಅವ್ನು ಹಂಗೆ ಅಲ್ವಕ್ಕ ಸಿದ್ಧ. ಹಾಂ, ಅವನು ಕುಡ್ದು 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 ಯಾವಾಗಲೂ ಹಂಗೆ ಆಡ್ತಿರ್ತಾನೆ. ಅಯ್ಯೋ ನಾನು ನೋಡಿ ನೋಡಿ ಬೇಸತ್ತೋಗ್ಬಿಟ್ಟಿತ್ತಪ್ಪ. ಈಗ ಒಂಚೂರು ಪರವಾಗಿಲ್ಲ. ಹ್ಞೂ ದುಡಿಯೋದೆಲ್ಲ ಸುಮಾರಾಗ ಅಟ್ಟಿ ಹಾಕ ತಂದು ಕೊಡ್ತಾನ, ಜವಾಬ್ದಾರಿ ಚೆನ್ನಾಗೈತಿ. ಹಾಂ ಮೂವತ್ತು ಮೂವತ್ತೆರಡು ವರ್ಷ ಆಯಿತು, ಮೂವತ್ತೈದು ವರ್ಷ ಇನ್ನೂ ಹುಡುಗರು ಮದುವೆ ಆಗಿಲ್ಲ ಅನ್ನೋದನ್ನು ಬಿಟ್ರೆ ಬೇಸ್ ಒಳ್ಳೆಯತಾನೆ ಅವನು. ಅಲ್ಲ ಕಣ್ರಿ ಮೀ, ನನ್ನನ್ನು ಬಿಟ್ಬಿಟ್ಟು ಅಬ್ಬರ ನೀವು ಮೂರು ಜನ ಓಡ್ ಬಂದಿರಲ್ಲ. ಇರು ಹಿರಿ ಹಿರಿಯ ಮಾವಳ ಊರಾಗ ಕರಿಬೇಕು ಪಾಪ, ಅವಳಿಗೂ ಬೇಜಾರಾಗಿರುತ್ತಾ, ಬೇಸರತ್ತೋಗಿರ್ತಾಳ, ವಯಸ್ಸಾಗೈತಿ, ಕರ್ಕೊಂಡು ಕುತ್ಕೊಂಬ ಅನ್ನೋದ್ಬಿಟ್ಟು ನೀವು ಮೂರು ಮೂರು ಜನ ಏನಮ್ಮಿ ಮಾತಾಡ್ತಿದ್ರಿ? ಅಯ್ಯಯ್ಯೋ, ನಮ್ಮತ್ತೆ ಬಂದವಳಂದ್ರೆ ಕಿವುಡ್ದಿಲ್ಲಿ ಇನ್ನೊಬ್ಳು ಕಿವುಡ್ದಿಲ್ಲಿ ಬತ್ತಾಳಲ್ಲಪ್ಪ, ಇವಳು ಬಂದವಳಂದ್ರೆ ಇವಳು ಬಾಲ ಗುಂಚೆ ಅವಳು ಇಲ್ಲ ಎಲ್ಲೋ ಹಿಂದೆ ಬತ್ತಿರ್ಬೇಕನ. ಯವ್ವ ನಮ್ಮ ಕೈಯಾಗ ಆಗೋದಿಲ್ಲಪ್ಪ, ಆಗೋಕಿಲ್ಲ ಇವ್ರ ಜೊತೆ ಮಾತಾಡೋಕ. ನಾವೇನೋ ಸುಮ್ಮನೆ ಒಂದ್ ಎರಡು ನಿಮಿಷ ಟೈಮ್ ಪಾಸ್ ಮಾಡ್ಕೊ ಹೋಮ, ಕೂಲಿಯಾಗಿ ಮಾಡಿ ಬಂದಿರ್ತೀವಿ, ಎರಡು ನಿಮಿಷ ಕುಂತೋಮ ಅನ್ಕೊಂಡ್ ಬಂದ್ರೆ ಇವು ಬೇರೆ ಅಟ್ಕೈಸ್ಕೊಂಡ್ವಲ್ಲಪ್ಪ. ಅದ್ಯಾಕ್ರಮ್ಮಿ ಮಕವ ಮಿಣೆ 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 ನೋಡ್ತೀರಿ, ಯಾವತ್ತು ನೋಡ ಇಲ್ಲ ಅನ್ನತ್ರ. ಅಲ್ಲ ಕಣ್ರಮ್ಮಿ, ಯಾಕ್ರಮ್ಮಿ ಹಿಂಗ್ ನೋಡ್ತಿದ್ರಿ? ಅಯ್ಯೋ ನಿಮ್ಮ ಅತ್ತೆನೂ ಬತ್ತಿದ್ಲು ಹಿಂದೆನೇ, ಅದೆಲ್ಲೋದ್ಲ ಕಾಣಲ್ಲ. ನಾನು ಅನ್ಕಂಡು ನಾನು ಅನ್ಕೊಂಡಿದ್ದಿಟಾನೆ. ಹಾಂ ಇದು ಬಂದೈತೆ ಅಂದ್ರೆ ಆ ಕಿಡ್ದು ಇನ್ನೂ ಬತ್ತಳ ನಾನು ಹೇಳ ಅನ್ಕೊಂಡಿದ್ದು ಡೇಟಾ ಆಗ್ಬಿಡ್ತು ನೋಡ. ಹಾಂ ನಾವಳು ಹಿಂದೆ ಬತ್ತಿದ್ಲಂತ. ಅಯ್ಯೋ ಇದ್ರ ಕಟನೆ ತಡ್ಕೊಳಕ್ಕಾಗಕ್ಕಿಲ್ಲ, ಎರಡೆರಡು ಕಿವುಡ್ಗಳ ಕೈಲಿ ನಾನು ಹೆಂಗವ ತಡ್ಕೊಳ್ಳೋದು? ಅಲ್ಲ ಕಣ ಕಿವುಡಮ್ಮ, ನೀನು ಎದಕ್ಕೆ ಬರಕ್ ಹೋಗಿದ್ದಿ? ಆ ವಯಸ್ಸಾದವ್ರ ತಕ್ಕ ಕುತ್ಕ ಮಾತಾಡ್ಬಿಟ್ಟು ಅರೆ ದುಡ್ಗಿರ್ ತಕ್ಕ ಬತ್ತಾಳ ಒಂದ್ಬಿಡ್ತಿ ನೋಡು, ಕೆಟ್ಟ ಕೆಟ್ಟ ಬೊಗಳನ ಬರ್ತಾವ, ಹೋಗು ಸುಮ್ಕ. ಅದೇನೋ ಅಂತಾರಲ್ಲ, ಮರಳು ಮರಳು ಅಂದ್ಮ್ಯಾಗ ಎಲ್ಲಿರ್ಬೇಕು ಅಂತವ್ರ ತಕ್ಕ ಮಾತಾಡ್ಕೊಂಡು ಹೋಗ್ಬೇಕು. ಬಂದು ಕುತ್ಕೊಂಡ್ಬಿಟ್ಲು. ಹ್ಞೂ ಇವಳ ಮಾತು ನಮ್ಗೆ ಅರ್ಥ ಆಗುತ್ತೆ, ನನ್ನ ಮಾತು ಇವಳಿಗೆ ಅರ್ಥ ಆಗುತ್ತೆ ಅನ್ನೋ. ಅಲ್ಲ ಕಣಮಿ, ಏನಂದಿ ನಿಂಗೆ ವಯಸ್ಸಾಗೈತೆ ನಮ್ಮ ತಕ್ಕ ಬಂದು ಕುಂದ್ರು ಬೇಡ ಅಂತ? ಅಯ್ಯೋ ಒಟ್ಟಿಗೆ ನಾನು ತಿಂತಿ ಸಗಣಿ ತಿಂತಿ. ಅಯ್ಯೋ ನಿನ್ ಬಾಯಿಗ ನನ್ನ ಜೋಡ್ ಸಿಗಾಕ ಏನ್ ಮಾತಾಡೋದು? ಆ ದೊಡ್ಡವರು ಚಿಕ್ಕವರು ನನ್ನ ಮರ್ಯಾದೆ ಕೊಟ್ಟು ಮರ್ಯಾದೆ ತಕೊಳತ್ ಕಲ್ತ್ಕ. ಹಾಂ ಬಾರಿ ದಿಮಾಕಲ್ಲರ್ತಿ ಕಣಮಿ. ಓ ಅಲ್ಲೇ ಹಿರಿಯಮ್ಮ, ನೀನು ಇಲ್ಲಿ ಬಂದು ಏನ? ನಾನು ಎಲ್ಲೋ ಬಿಟ್ಲು ಅನ್ಕೊಂಡು ಹುಡಿಕ ಹುಡಿಕ ಬಂದು ನಾನು ಹಂಗುವ ನಂಗೆ ಅನುಮಾನ ಇತ್ತು ಕಮ್ಮಿ, ನೀನು ಇಲ್ಲ ಬತ್ತಿ ಅಂತೇಳಿ. ಹ್ಞೂ ಈಟೊತ್ತಾಗಿ ಇವರೆಲ್ಲ ಕುತ್ಕೊಂಡು ಮೀಟಿಂಗ್ ಮಾಡ್ತಾರಲ್ಲ ಹುಡಿರು, ಅದೇನು ಮಾತಾಡ್ತಾರೆ ಅಂತ ಕೇಳಿಸ್ಕೊಂಬ ಅನ್ಕ ಬಂದಿಯಲ್ಲ ನೀನು? ಅಲ್ಲ ಕಿವುಡ್ಗಳು ಕಿವಿನೇ ಕೇಳ್ಸಕ್ಕಿಲ್ಲ, ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳಕ್ ಬಂದವ್ರಂತೆ ಇವ್ರ ಮುನ್ನ. ಇವ್ರು ಏನು ಮಾತಾಡ್ತಾವ ಇವು? ಯವ್ವ ನಮ್ಗ ತಲೆ ತಿಂದು ಮಾಡ್ಬಿಡ್ತಲ್ಲವಲ್ಲವ. ಅಲ್ಲ ಇಲ್ಲಿ ಮಾತಾಡೋದು ಇಲ್ಲ ಕೇಳ್ಸಕ್ಕಿಲ್ಲ, ಅರಳು ಮರಳು ಇದ್ದಂಗವ. ಆ ಏನು ಮಾತಾಡ್ತಾರಂತ ಕೇಳಿಸ್ಕೊಳಕ್ ಬಂದೀಯಾ ಅಂತಳ. ಯವ್ವ ನಮ್ಮ ಎಕಡ ತಕೊಂಡ್ ನಾವು ಬಡ್ಕೊಂಬೇಕು ಇಂಥವ್ರ ಸವಾಸ್ ತಿಂದಿದ್ದೀವಲ್ಲ.
ಅಲ್ಲಕನ್ರಮ್ಮಿ, ಯಾಕ್ರಮ್ಮಿ ನಾನೇನು ಮಾತಾಡಲ್ಲ, ಮೂರೊತ್ತು ಆ ಆ ಅಂತ ಬಾಯಿ ಬಿಟ್ಕೊಂಡು ಹತ್ತಕ್ ತಿರ್ಕೊಂಡು ಕುಂತಿರ್ತೀರಿ. ಅಯ್ಯೋ ನಿಮ್ಮ ಸುಡಿಗಷ್ಟ ಹಾಕ. ಹಾ ಇರವ ನಮ್ಮ ಸೊಸೆರು ಒಳ್ಳೆಯವರು ಅಂತೀವಿ ನಾನು ಮತ್ತು ಅವಳು ಸಂಕ್ರಮನು ಅದನ್ನ ಮಾತಾಡ್ಕೊಂತಿರ್ತೀವಿ. ಅಯ್ಯೋ ನಮ್ಮ ಸೊಸೆರು ಒಳ್ಳೆಯವರು ಬುದ್ಧಿವಂತರಾಗವ್ರೆ ಅಂತಾಳೆ, ನೀವು ನೋಡಿದ್ರೆ ಹಿಂಗ ಹಾ ಅನ್ಕೊಂಡು ಒಳ್ಳೆ ಬಾಯಿ ಬಿಟ್ಕೊಂಡು ಕೂತಿರ್ತೀರಲ್ಲ, ನಿಮ್ಮ ಸುಡಿಗಷ್ಟ ಹಾಕ. ಏನೇ ಇರಿಯಮ್ಮ, ನಾನು ಬಿಟ್ಟು ಬಂದು ಕುತ್ಕೊಂಡ್ಬಿಟ್ಟಿ. ಹಾ ನಾನು ಕರಿಬೇಕಿತ್ತು ತಾನೇ. ಅಲ್ಲಲ್ಲ, ನೀನು ಯಾವಾಗ ಮಿ ಬಂದಿ? ನಾನು ನೋಡೇ ಇಲ್ಲ, ಇವಾಗ ಕುಂತಿಲ್ಲ ಮಿ. ಅಯ್ಯೋ ಕರಿಬೇಕಿತ್ತು ತಾನೇ, ನನ್ನ ಮಾತಾಡ್ಸ್ಬೇಕು. ನೀನೇನು ಮಾತಾಡ್ಸಕ್ಕೆ ಸಂಕಟ ಬೀಳ್ತೀಯ ನಮ್ಮವ್ವ ತಾಯಿ ನೀನು. ಅಯ್ಯಯ್ಯೋ ಇಲ್ಲೇನು ನೋಡ್ತೀರ, ಅಲ್ಲಿ ನೋಡ್ರೆ ರಾಜ ತಾನೇ ಅವನು. ಅವನೇನು ವೆಣ್ಣಪ್ಪ ಪಲ್ಲವಿ ಅಲ್ವೇನೆ? ಅಯ್ಯಯ್ಯೋ ಮೈ ಕಾಣುವಂಗ್ ಬಟ್ಟೆ ಹಾಕೊಂಡ್ ಬತ್ತೈತಲ್ಲೇ ಇದು. ಅಯ್ಯೋ ಇವ್ರ ಮನ್ಕ ಇವಾಗ ಏನೇ ಇದು ಬಟ್ಟೆ ಪುಟ್ಕೋಸಿ ಸಿಗಾಕೊಂಬತ್ತೈತಿ. ಅಯ್ಯಯ್ಯೋ ಇದೇನಪ್ಪ? ಹಾ ಇವೆಣ್ಣು ರಾಜ್ಕುಮಾರನ್ ಮಗಳು ತಾನೇ? ಹಾ ಇದೇನು ಪುಟ್ಕೋಸಿ ಬಟ್ಟೆ ಹಾಕೊಂಬತ್ತೈತಿ? ಅಯ್ಯೋ ಇದ್ರ ಮನ್ಕ ಇವಾಗ ಏನಿದು? ಅದೇ ತಾನೇ ಜುಟ್ಟು ಪಾಪ್ ಕಟ್ಟು ಕನ್ನಡಕ ಚಸ್ಮಾ ಹಾಕೊಂಡ್ ಬರೋದು. ಅಯ್ಯಯ್ಯೋ ಇದೇ ಕಮ್ಮಿ ನನ್ನೇ ಚಸ್ಮಾ ಪಸ್ಮಾ ಅಂತಿ. ಓ ನಾ ಕನ್ನಡಕ ಹಾಕೊಂಡ್ರೆ ನಿನ್ಗೆ ಏನಾಗೈತಿ? ಸೋಡಾ ಬುಟ್ಟಿ ಚಸ್ಮಾ ಅಂತಿ ನನ್ನ ನೀನು? ಏ ಹಿರಿಯಮ್ಮ ಸುಮ್ಕಿರಕ್ಕಿಲ್ಲ ನೋಡು ಇನ್ನ. ಓಹೋ ಬಾಳ್ ಮಾತಾಡ್ತೀನಿ ನಾನು ಎದುರ್ಕನ ನನ್ನ ಚಸ್ಮಾ. ಹಾ ಸೋಡಾ ಬುಟ್ಟಿ ಅಂತಿ, ಒದಿತೀನಿ ನೋಡ ನಿನ್ಗ. ಅಯ್ಯಯ್ಯೋ ಇದೇನಪ್ಪ ರಾಜ, ಅದ್ರಾಗ ಬೇರೆ ಸಂಕ್ರಿ ಮಗ ಸಿದ್ಧ ಬೇರೆ ಹಿಂದೆ ಬತ್ತವನ. ಓಹೋ ಇದೇನಿದು? ಅಲ್ಲ ಇವರೆಲ್ಲ ಯಾಕೆ ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದ್ರು ಇವರೆಲ್ಲ? ಅವಳು ನೋಡು ಹತ್ತಕ ಕುತ್ಕೊಂಡ್ಬಿಟ್ಲು, ಏನ್ ನೋಡ್ತಾಳೆ, ಹಿಂದೆ ಏನ್ ಬತ್ತೈತಿ? ಏನಾರು ಗುಳ್ಗಿಳಿ ಬಂದ್ಬಿಡ್ತೆ ಹೆಂಗಪ್ಪ? ಅಯ್ಯಯ್ಯೋ ಗುಮ್ ಗಿಂಬಿಟ್ಟದು ನೋಡ್ತೀರಿರು. ಅಯ್ಯಯ್ಯೋ ಭಗವಂತ, ಇಂಥವೆಲ್ಲ ನೋಡಕ್ಕಿನ್ನ ಉಳ್ಸಿಯಪ್ಪ ನಮ್ಮ. ಅಯ್ಯಯ್ಯೋ ಅಯ್ಯಯ್ಯೋ ಚೀ ಚಿ ಚಿ ತು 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 ತು. ಅಯ್ಯೋ ಈಗಿನ ಕಾಲದ ಹುಡುಗಿರ್ಗೆ ಬಟ್ಟೆ ನಿಲ್ಲಲ್ತಾರವ ಮೈಯಾಗ. ಯವ್ವ ಒಂದು ಸೀರೆ ಉಟ್ಕೊಂಡು ಒಂದು ಕುಪ್ಸ ಹಾಕೊಳ್ಳೋದು ಹೆಂಗಿರುತ್ತ? ಇವೆಣ್ಣು ತೊಡೆ ಕಾಣುವಂಗ್ಲ ಹಂಗ ಹಾಕೊಳ್ಳೋದು, ಅದೇನೋ ಪ್ಯಾಂಟ್ಸಿಗೆ ಹಾಕೊಂಡು ಮೈ ಮೇಲೆಲ್ಲ ಬಿಟ್ಕೊಂಡು. ಯವ್ವೋ ಅವ್ನ ಗಂಡ ಅಲ್ಲ ಹಿಂದೆ ಬತ್ತಿರೋನು, ಮೊನ್ನೆ ಮೊನ್ನೆ ಮದ್ವೆ ಆದವನು. ಅಯ್ಯೋ ಮಿಣ್ ನನ್ನ ಮಗನ ಈ ಥರ ಬಟ್ಟೆ ಹಾಕಿಸ್ಕೊಂಡು ಕರ್ಕೊಬತ್ತೀಯೇನ? ಅದಕ್ಕೆ ಈ ಹಿರಿಯಮ್ಮ ಓಡ್ಬಿಟ್ಲು, ಇಂಥವೆಲ್ಲ ಕಣ್ಮುಂದೆ ಬೇಡ ಬಾಳ ನೋಡ್ಬಾರ್ದಂತೇಳಿ ನಾನು ಅತ್ತಾಗ ಹೋಗಿ ಕುಂತ್ಕೊಂತೀನಿ ಅವತ್ತು. ಯವ್ವ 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 ಚಿ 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 ತು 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 ದರಿದ್ರ ದರಿದ್ರ.
ನೋಡ್ದೇನೆ ಪಲ್ಲು, ನಿನ್ ಬಟ್ಟೆ ನೋಡಿ ಎಲ್ಲಾರು ಹೆಂಗ ಗಾಬರಿ ಆದ್ ನಿಂತವ್ರೆ. ಅಯ್ಯೋ ಅವ್ರಂತ ಬಟ್ಟೆ ಹಾಕೊಳಕ್ ಆಗಲ್ವಲ್ಲ ಅಂತೇಳಿ ನೋಡು ಹೆಂಗ್ ಮಕ್ ಮಕ್ಕ ಮಕ್ಕ ನೋಡ್ತಾರ.
ಹಾಯ್ ಹೋಲ್ಡ್ ಗರ್ಲ್ಸ್, ಏನು ಎಲ್ಲರೂ ಈ ತರ ನೋಡ್ತಿದ್ದೀರಾ? ನನ್ನ ಬಟ್ಟೆ ನೋಡಿ ಶಾಕ್ ಆಯ್ತಾ? ಯಾವ ತರ ಈ ತರ ಬ್ಯೂಟಿ ಬಂದ್ಬಿಟ್ಟೈತೆ ಅಂತೇಳಿ. ಮಿಸ್ ಯೂನಿವರ್ಸಿಟಿ ಆಗಳು. ಹಾ ನೋಡಿದ್ರ ಯಾವ ತರ ಇದೀನಿ? ಏಯ್ ನೋಡ್ಕೊಳ್ಳಿ, ನನ್ನ ಮೈ ಬಣ್ಣ ನಿಮ್ ಕೈಯಲ್ಲಿಲ್ಲ. <laughs> ನಾನು ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ.
ಬೇಡವ, ನಮ್ಗೆ ಯಾವ ಮಿಕ್ಸಿನೂ ಬೇಡ, ಯಾವ ಗ್ರೈಂಡ್ರು ಬೇಡ. ಹ್ಞೂ ನಮ್ಮ ಮನ್ಯಾಗ ಮಿಕ್ಸಿಗಳವೆ, ನಾವು ಹಾಕಂತೀವಿ. ನೀನು ಹಾಕಂತೀಯಲ್ಲ ಬಟ್ಟಿಯ ಹಾಕ, ಅದೇನೋ ಆಗ್ಬೇಕು ಅಂದಲ್ಲ, ಏನದು ಮಿಕ್ಸಿ ಇವ್ರಟ ಏನೋ ಅಂದಲ್ಲ. ಹ್ಞೂ ಅದಾಗಬೇಕಂದ್ರೆ ಕೆಳಗುದು ಯಾಕೆ ಹಾಕಂಡಿ? ತುಂಡನ್ ಹಾಕಬೇಕಿತ್ತು ಅದನ್ನವ ರೋಡಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತೇನೋ.
ನೋಡೋ ರಾಜಾ, ನಾನು ಹಾಕೊಂಡಿರೋ ಬಟ್ಟೆ ನೋಡಿ ಉರ್ಕೊಂತಿದ್ರೆ ಅವಳು ಭಾಗ್ಯಕ್ಕೆ ಓದಿದಾಳೆ, ಮಿಸ್ ಯೂನಿವರ್ಸಿಟಿ ಬರುತ್ತೆ. ಆದ್ರೆ ನನ್ನ ಮುಂದೆ ಬಿಲ್ಡಪ್ ತಗೊಂತಿದ್ದಾಳೆ. ಏ ಅಕ್ಕ, ನಿಂಗೆ ಮಿಸ್ ಯೂನಿವರ್ಸಿಟಿ ಅನ್ನಕ್ ಬರುತ್ತೆ, ಮಿಕ್ಸಿ ಪಕ್ಸಿ ಅನ್ನಕ್ ಹೋಗ್ಬೇಡ, ನಂಗೆ ಬರುತ್ತೆ, ಸುಮ್ಮನಿರು. ನಾನು ಬಟ್ಟೆ ಹಾಕಿರೋದು ನೋಡಿ ನೀನು ಉರ್ಕೊಂಡ್ ಸೈತಿದ್ಯಲ್ಲ.
ಹೌದು ಕಣೆ ಪಲ್ಲವಿ, ನೀನಿಷ್ಟು ಬ್ಯೂಟಿಫುಲ್ ಆಗಿದ್ಯಲ್ಲ, ಆ ಬಟ್ಟೆ ನೋಡಿ ಅವ್ರು ಹಾಕೊಳಕ್ ಆಗಲ್ವಲ್ಲ ಅಂತೇಳಿ ಉರ್ಕೊಂಡ್ ಸೈತಿದಾರೆ ಕಡೆ.
ಬೇಡಪ್ಪ, ನನ್ಗಂತ ಬಟ್ಟೆಗಳು ಬೇಡ, ಅಂತ ಬಟ್ಟೆಗಳು ನಮ್ಗೆ ಆಸೆನೂ ಇಲ್ಲ. ಹಾಂ ನಮ್ಮ ಅತ್ತೆಯರು ಕೆರೆ ತಕ್ಕಂಡು ಮುಖ ಕೆರಿತಾರ, ಚಪ್ಪಲಿ ತಕೊಂಡು ಮುಖ ಕೆರೆದು, ಇದು ಬಾರ್ಗೆ ತಕೊಂಡು ಮುಖ ಕೆರಿತಾರ. ಯಾಕೆ ಹೇಳು ಅಂತ ಬಟ್ಟೆ ಹಾಕೊಂಡ್ರ? ಹಾಂ ನಿನ್ನ ಮನೆಯಾಗ ಅದು ಹೆಂಗೆ ಬಿಟ್ಕೊಂಡಿರೋ ಕಾಣಿ, ಆದ್ರೆ ನಮ್ಮ ಮನೆಯಾಗ ಇರೋ ಬೀದಿಲಿರೋ ನಾಯಿಗಳೆಲ್ಲ ಒಂದು ಬರ್ಲಿ. ಏನು ನಿನ್ನ ಎಂಟ್ರಿಂದೆ? ಹಾಂ ನಿನ್ನ ಸೆಟಪ್ ನಿನ್ನ ಸೆಟಪ್ ಹಿಂದೆ.
ಅಯ್ಯೋ, ಇದೇನೋ ಅಂತಾರಲ್ಲಪ್ಪ, ಚಪ್ಲಿ ಕೊಟ್ಟು ಮಗುಕ್ ಬಡ್ಸ್ಕೊಳ್ಳೋದಂದ್ರೆ ಇದೆ ಅನ್ಸುತ್ತ. ಅದೇನೋ ಕೆರೆ ಕೊಟ್ಟು ಮ್, ಮೈಯಾಗ ಬಡ್ಸ್ಕೊಂಡಿದ್ದು ಅಂದ್ರ ಇದೆ ಅನ್ಕೊಂತೀನಿ ನಾನು. ಅಲ್ಲ ಕಣಕ, ನಿಮ್ಮ ಮನ್ಯಾಗ ತುಂಡನ್ ಬಟ್ಟೆ ಹಾಕ್ಸಲ್ವಲ್ಲ, ಅದಕ್ಕೆ ನಾನು ಏನ್ರು ನೋಡಿ ಉರ್ಕೊಂಡ್ ಸಾಯ್ತ್ರಿ ಎಲ್ಲ ಸೆಟಪ್ಪು ಪಟಪು ಅಂತೀರಿ. ಅಯ್ಯೋ ನಾನು ಏನ್ರು ಹಾ ರಾಜಾರೋಷ ಮದ್ವೆ ಆಗಿ ಬಂದೀನಿ ನಾನು ಏನ್ರು ಅವಳು.
ಅಯ್ಯೋ ಬಿಡ್ರಪ್ಪ, ಹ್ಞೂ ನಿಮ್ಮ ಮನ್ಯಾಗ ನೀನು ಏನ್ರಲ್ಲ, ನೀವು ಸಾಕಾರಲ್ಲ, ನಮ್ಗ ನಡಿವಲ್ತು. ಹ್ಞೂ ತುಂಡು ಬಟ್ಟೆ ಹಾಕೊಂಡಿವಿ ಅಂದ್ರೆ ಕೆರೆ ತಕೊಂಡು ಜ್ವರ ಬರ ಮಾಡ್ಕೊಡಿತಾರೆ ನಮ್ಮ ಮಟ್ಟಿಯಾಗ. ನೀವು ಸಾವುಕಾರಲ್ಲ, ನಿಮ್ದೆಲ್ಲ ತುಂಡು ತುಂಡುಕೆ ಇರ್ತವೆ. ಅದಕ್ಕೆ ಅಲ್ಲ ಆಯಮ್ಮಂಗು ಮಕ್ಳಾಗ್ದಂಗೆ ತುಂಡು ತುಂಡುಕೆ ಕಲ್ಸಿರೋದು. ನಿಂದೆಲ್ಲ ತುಂಡು ತುಂಡುಕೆ ಇರಬೇಕು ನೋಡು. ಅಲ್ಲ ಕಣೆ ಸಂಕ್ರಮ, ನಂಗೆ ಯಾಕೋ ಅನುಮಾನ ಬರ್ತೈತಿ, ಇವ್ರು ಏನಾರು ನಮ್ಗೆ ಏನಾರು ಬೈಕಂತವ್ರ? ಯಾಕ ಏನು ಬೈಕಂತ ಇರ್ಬೋದು ಇವರು? ಅವಾಗಿಂದ ಮಾತಾಡ್ತಾವ್ರೆ, ಏನೋ ಗುಸು ಗುಸು ಅನ್ಕೊಂಡ್ ಜೋರಾಗ ಮಾತಾಡ್ತಾರ, ನಮ್ಗ ಕೇಳಿಸ್ತಿಲ್ವಾ? ಅಯ್ಯೋ ಒಂದು ಅರ್ಥನೇ ಐತಿಲ್ವಲ್ಲೇ ಸಂಕ್ರಮ. ಇದಕ್ಕೊಂದು ನಮ್ಗ ಸ್ವಲ್ಪ ಕಿವಿ ಕೇಳ್ಸಕ್ಕಿಲ್ಲ, ಏನೇನೋ ಸುಮ್ ಸುಮಾರ ಕೇಳಿಸ್ತೈತಿ. ಅದೇನೋ ತುಂಡನ್ ಪಲಂಗ ಪಂಗ ಅನ್ಕೊಂಡ್ ಮಾತಾಡ್ತಾವೆ. ಇದಕ್ಕಿನ್ನ ಅದೇನೋ ಟ್ಯೂಬು ಹ್ಞೂ ಆಗೋಕಿಲ್ಲ ಅದಕ್ಕೆ. ಅದ್ರಾಗ ಬೇರೆ ನಮ್ಮ ಹತ್ರ ಮಾತಾಡುತ್ತಾ. ಅಯ್ಯೋ ಸುಮ್ ಕುತ್ಕ. ಅಯ್ಯೋ ಬಿಡೆ ನಮ್ಮ ತಾಯಿ, ನೀನು ಮಾತಾಡದೆ ಹೋಯ್ತಿ ನನ್ನ ಜೊತೆಕ. ಬಿಡು, ನಾವೇನು ಮಾತಾಡೋದೈತಿ? ಹಾಂ ನಾವು ಮಾತಾಡಿವಿ ಅಂದ್ರೆ ಆಮ್ಯಾಕ ನೋಡು, ಅಯ್ಯೋ ಇವಕ್ಕೆ ಕಿವಿ ಕೇಳಿಸಿಲ್ಲ, ಏನೇನೋ ಮಾತಾಡ್ತವೆ ಅಂತವೆ. ನಮ್ಮ ಸೊಸೆರು ಅವರೆಲ್ಲ ಇಳಿ ಹಾಕ್ತಾರೆ, ಸುಮ್ಮನಿರು.
ಓಲ್ಡ್ ವುಮೆನ್, ನೀವೆಲ್ಲ ಓಲ್ಡ್ ವುಮೆನ್ಸ್, ಅದಕ್ಕೆ ನಿಮ್ಮ ಕಲ್ಚರೇ ಇಲ್ಲ ನಿಮಗೆ. ಓಲ್ಡ್ ವುಮೆನ್, ಓಲ್ಡ್ ವುಮೆನ್ ನೀವು ಸ್ಟುಪಿಡ್ ಫೆಲೋಸ್. ಈ ಜನ್ರೇಷನ್ಗೆ ಅಪ್ಡೇಟ್ ಆಗಬೇಕು ನೀವು. ಎಲ್ಲಿದ್ದೀರಾ ಹಲೆ ಇದ್ದೀರಾ? ಕಾಮನ್ ಮ್ಯಾನ್ ಅಲ್ಲ ನೀವು, old man, old girl, old girl, girl, old girl, too cheapers.
ಓಹೋ ಇಂಗ್ಲೀಷು, ನಮ್ಮ ಹತ್ರ ಇಂಗ್ಲೀಷು. ಲೇ ನಾವು ಕಲ್ತು ಬಿಟ್ಟಾದ್ಮ್ಯಾಗ ನೀನು ಇಂಗ್ಲೀಷು ಬಂದಿರೋದು. ಪುಟ್ಕೋಸಿ ಚಡ್ಡಿ ಹಾಕಣಂಗೆ ಬಂದಿಯಲ್ಲ ನೀನು. ಹಾ ಮೈ ಪೈ ಕಾಣುವಂಗ ನಿನ್ ಗಂಡನ ಹತ್ರ ಇಟ್ಕ ಇಂಗ್ಲೀಷು ಪಂಗ್ಲೀಸ್ ಎಲ್ಲ ನನ್ನ ಹತ್ರ ಇಟ್ಕಿಟ್ಕಾಕ್ ಬರ್ಬೇಡ ನೀನು. ಅಲ್ಲ ಕಣೆ ಭಾಗ್ಯ, ನಮ್ಗೆ ಇಂಗ್ಲೀಷ್ ಬರಕಿಲ್ಲ ಅಂತಳ ಅವಳಿಗೆ ಬುನಾದಿ ಬಿಡ್ಸು. ನಾವು ಇಂಗ್ಲೀಷ್ ಮಾತಾಡ ಏಟ್ಕ ಓಡ್ಬಿಡ್ಬೇಕು ಅಲ್ಲ ಅವಡಿ. ಇನ್ನೊಂದ್ಕಿತ ನಾವೇನು ಮಾತಾಡ್ತಾವೆ ಅಂತ ಅರ್ಥ ಆಗಬಾರ್ದು, ಹಂಗೆ ಉಕ್ಕೊಂಡು ಹೋಗ್ಬೇಕು. ಬೈತ್ ಕಲ್ಸು. You talking English my girls, what is this? ನಿಂದು ತು- ಚಿಕ್ಕ ಚಿಕ್ಕದು ಬಟ್ಟೆ, ತುಂಡಾದ ಬಟ್ಟೆ. What what ಕ್ಯಾ ಬೋಲ ಬೋಲ ಕ್ಯಾ ಕ್ಯಾ. ಜಾಸ್ತಿ ಇಂಗ್ಲೀಷ್ ಮಾತಾಡಿಂಗ್ ಕೆರೆ ತಕ್ಕೊಂಡು ಜ್ವರ ಬರ ಮಟ್ಕೊ ಹೊಡ್ದಿಂಗ್. Go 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 girl go. ಅಲ್ಲ ಕಣಕ, ಚೆನ್ನಾಗಿ ಹೇಳ್ದಿ ಅಲ್ವಾ ಇಂಗ್ಲೀಷು? ನಾನು ಹೇಳದ್ಕೆ ಆ ಕಡೆ ತಿರುಗುದವ್ರು ಈ ಕಡೆ ತಿರ್ಗ ಇಲ್ಲ ನೋಡ. ಹಾ ಅದೇನೋ ಚಪ್ಪಲ್ ತಗೊಂಡು ಹೊಡ್ದಂಗೆ ಆಗಿರ್ಬೇಕಲ್ಲ ಅವ್ರಗ. ಓ ನಿನ್ನ ಇಂಗ್ಲೀಷ ಸೂಪರ್ ಸೂಪರ್ ಸೂಪರ್. ಹಾ ನೀನು ಇಲ್ಲಿರ್ಬಾರ್ದಿತ್ತು, ಎಲ್ಲೋ ಇರ್ಬೇಕಿತ್ತು. ನಿನ್ ನೋಡು ಲಾಯರ್ ಐತಿ ಬಗ್ಗೆ, ಬೇಕಾರೆ ಲಾಯರ್ ಬೇಕಾರೆ ಆಗ್ಬಿಡ್ತೀನಿ ನೀನು. ಹ್ಞೂ ಅಷ್ಟು ಇಂಗ್ಲೀಷ್ ಮಾತಾಡ್ತೀನಿ ನೋಡ. ಅವ್ರಿಗೆ ಅರ್ಥ ಮಾಡ್ಕೊಳಕ್ ಬಂದಿಲ್ಲ ಅಂದ್ರೆ ಅವೇನು ಇಂಗ್ಲೀಷ ಕಲ್ತ ಕಲಿಯೋದು? ಅದೇನೋ ಮಿಕ್ಸಿ ಪಕ್ಸಿ ಆಡ್ತಾಳಂತಲ್ಲ, ಹ್ಞೂ ಮಾಡೋಣದ್ನ. ಓ ಭಾಗ್ಯಕ್ಕ ಮತ್ತೆ ಇರಮಕ್ಕ, ನಮ್ಗೆ ಇಂಗ್ಲೀಷ್ ಬರಕಿಲ್ಲೇನ? ನಾವು ಇಂಗ್ಲೀಷ್ ಅರ್ಧ ಕುಡ್ದು ಹುಟ್ಟು ಬೆಳೆದಿರೋರು ನಮಗೆ ಗೊತ್ತಿಲ್ಲೇನ? What what are you, who are you, I am fine, why, who are you, go go go, your sitting going, go go go. A B C D double B D ರಾಜನ ನಿಂತಿ ತೂನನ್ಸಂತಿ ಹೋಗೆ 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 ಹೋಗ ಲೌಡಿ ಲೌಡಿ.
ಅಯ್ಯೋ ಪಲ್ಲವಿ, ಸುಮ್ಕ ಅದೇನೋ ಅಂತಾರಲ್ಲ, ಚಪ್ಪಲ್ ಕೊಟ್ಟು ಕೆ ಅದೇನೋ ಕೆರೆ ಕೊಟ್ಟು ಜ್ವರ ಬರ ಮಟ್ಟ ಕೊಡ್ಸ್ಕೊಂಡ್ರು ಅನ್ನಂಗ್ ಆಗುತ್ತೆ. ನಡಿಯೇ ಫಸ್ಟ್ ಹೋಮ. ಅಯ್ಯೋ ಅದೇನೋ ವಾಕಿಂಗ್ ಬಂದು ಇವುಗಳ ಹತ್ರ ಅದೇನೋ ಇಂಗ್ಲೀಷು ಪಂಗ್ಲೀಸು ಟುಸು ಪುಸು ಅಂತಾವ, ನನ್ಗ ಗೊತ್ತಿಲ್ಲ ಇಂಗ್ಲೀಷು. ಅವ್ರೇನು what are you doing, ಹಾ ಅದೇನೋ ಎ ಬಿ ಸಿ ಡಿ ಇವಾಗ ಲೌಡಿ ಅಂತವ್ರೆ. ನಡಿ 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 ಮೊದ್ಲು ನಮ್ಗ ತಲ್ಕೆಟೈತ್ ನಡಿ.
ಅಲ್ಲ ಈಟೊತ್ತು ಇಂಗ್ಲೀಷಲ್ಲಿ ಟುಸು ಪುಸು ಅಂತ ಮಾತಾಡ್ತಿದ್ದ. ನಮ್ಮ ಇಂಗ್ಲೀಷ್ ನಾವು ಅರ್ಥ ಕುಡ್ದಿರೋಷ್ಟು ಇವು ಕುಡ್ದಿಲ್ಲ. ನಮ್ಮ ಇಂಗ್ಲೀಷ್ ಕೇಳಕ್ ಆಗದೆ ಓಡೋಯ್ತಾವಲ್ಲ. ಅಯ್ಯಯ್ಯೋ ಇದೇ ಔಷಧಿ ಅದು ಆಗುದು. ಅದೇನೋ ಮಿಕ್ಸಿ ಯೂನಿವರ್ಸಿಟಿ ಪರ್ಸಿಟಿ ಅಂತಿತ್ತಲ್ಲ, ಇನ್ನೇನು ಆಗುದು ಇದು? ಇದ್ರ ಮಕ್ಕಿಷ್ಟು ನನ್ನ ಜೋಡ್ ಸಿಗಾಕ, ನನ್ನ ಗಂಡನ ಬೂಟ್ ತಂದು ಅವಳ ಬಾಯಾಗ ಸಿಗಾಕ. ಥು.
ಅಲ್ಲ, ಆದ್ರೂ ಏನ್ ಮಾತಾಡ್ತಾವ ಇವು? ಯವ್ವ, ಇಂಗ್ಲೀಷ್ ಬರೋದಿಲ್ಲ ಅಲ್ಲ, ಜೋಡ್ ಸಿಗಾಕ ಬೂಟ್ ಸಿಗಾಕ ಅಂತವ. ಅಯ್ಯಪ್ಪ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದಾಗೈತಿ. ಇಲ್ಲ ಅಂದ್ರೆ ಕೆರೆ ತಗೊಂಡು ಜ್ವರ ಬಟ್ರ ಮಾಡ್ಕೊಂಡು ಹೊಡಿತಾವ. ಫಸ್ಟ್ ನಾನು ಹೋಯ್ತೀನಪ್ಪ, ಹೋಯ್ತೀನಿ. ನನ್ ಬಿಕ್ ಬಿಕ್ಲಕ್ಕೆ ಬೇರೆ ಬರ್ತೈತಿ. ಕೋಪ ಮಾಡ್ಕೊಂಡಾಗ ಕಿಕ್ಕೆ ಹಣ ಮಾಡ್ಕೊಂಡಾಗ ಜುಬಿ ಬಿಕ್ಲಕ್ಕೆ ತಕ್ಕ ಅನ್ನಕ ಬಂದ್ಬಿಡ್ತತ್ತ.
ಯಾಕೋ ರಾಜ, ಅವರೆಲ್ಲ ಅಷ್ಟೊಂದು ಮಾತಾಡ್ತಿದ್ದಾರೆ, ಒಂದು ಮಾತು ಎಷ್ಟು ಇನ್ಸಲ್ಟ್ ಆಗ್ತಿದೆ ಗೊತ್ತಾ? ನೀನು ಸಾವುಕಾರ ತಾನೇ ಅನ್ನು.
ಯವ್ವ, ನಮ್ಮ ಅವ್ವ- ನಮ್ಮ ಅಪ್ಪ ಸಾವುಕಾರ ಇರೋದು, ನಾನಲ್ಲ. ನಾನೇನ ಸಾವುಕಾರಂಗ ತೋರ್ಸಕ್ ಹೋಗಿನಿ ಅಂದ್ರೆ ಕಾಲ್ ಮರಿ ತಗೊಂಡು ಮಕ್ ಮಕ್ಕ ಇಡ್ತಾರ, ಹೊಡಿತಾರ. ಬೂಟ್ ತೆಗ್ದು ಬಾಯಕ ನಂಗೆ ಸಿಗ್ತೀನಿ, ನಿನಗೆ ಸಿಗಿಸ್ತೀನಿ ಅಂದಾರ. ಆಮ್ಯಾಗ ನನಗೂ ಆ ಬೂಟ್ ತೆಗ್ದು ಬಾಯಕ್ ಸಿಗಿಸ್ ಕಳಿಸ್ತಾರ. ನಡಿ, ಏನೋ ತಾಯಿ ನೀನ್ ಅವನ ನಡಿ. ಹಾ, ಅದೇನೋ ವಾಕಿಂಗ್ ಕರ್ಕೊಂಬಂದು ನಾನಾ ಅದೇನೋ ಮ್ಯಾಕ ಮರಿ ಆದಂಗ ಆಯ್ತು ನಡಿ.
ಬಾಂಡ್ಲಿ ನನ್ನ ಮಗನೇ, ಬಾ, ನೀನು ಮಾಡ್ತೀನಿ. ನೀನು ಫಸ್ಟ್ ಬಾಂಡ್ಲಿ ಮಾಡ್ತೀನಿ ಬಾ ಮಗನೇ, ನಿಂದೈತಿ.
ಆದ್ರೂ ಭಾಗ್ಯಕ್ಕ, ನೀನ್ ಏನಾರು ಅನ್ಕ ನಮ್ಮ ಇಂಗ್ಲೀಷ್ ಕೇಳಿ ಪದ್ರ ಗುಟ್ಟೋದ್ರು ನೋಡ. ಹಾ, ಯಾವ ಥರ ಓಡಾಯ್ತವೆ ಬೊಡ್ಡೈಕ್ಳು. ಈ ಬೊಗಟ್ಕ ಇಂಗ್ಲೀಷ್ ಮಾತಾಡಕ್ ಬರ್ತಾವ. ನಾವು ಅರ್ಥ ಕುಡ್ದಿರೋಷ್ಟು ಕುಡ್ದಿಲ್ಲ ಬಿಡು. ಹ್ಞೂ, ನಮ್ಮ ಹುಡುಗರೆಲ್ಲ ಅನ್ನಕ್ಕಿಲ್ವೇನ, A B C D double B D ಸುಬ್ಬಣ್ಣೆಂಟಿ ತೂನನ್ ಸವಂತಿ ಅಂತಾರ. ನಾನು ಇದನ್ನ ಹಾಡು ಚೇಂಜ್ ಮಾಡ್ಕೊಂಡು ಹೇಳ್ದೆ ನೋಡು, ಎದ್ಬಿಟ್ರು ಅಂತರೋ ಬಿಟ್ರು. ಅಲ್ಲ ಕಣೆ, ನಾವು ಇಂಗ್ಲೀಷಲ್ಲಿ ಅಯ್ಯೋ ಡಬಲ್ ಡಿಗ್ರಿ ತಗೊಂಡಿವ್ಲೇ. ಹಾಂ, ನಮ್ಗೆ ಮೂವತ್ತೈದು ಮಾರ್ಕ್ಸ್ ಇಂಗ್ಲೀಷಲ್ಲಿ ತಗೊಂಡ್ಬಿಟ್ರ ನಾವು ಅಯ್ಯೋ ಎಷ್ಟು ಟಾಪರು. ಹಾಂ, ಸುಮ್ಮನೆ ಏನ ಎಸ್ ಎಸ್ ಎಲ್ ಸಿಯಾಗ ಮೂವತ್ತೈದು ತಗೊಂಡಿವ್ಲೇ ಇಂಗ್ಲೀಷಾಗ. ನನ್ಗೆ ಹೇಳ್ಕೊಡಕ್ ಬತ್ತಾಳಕಿ ಇಂಗ್ಲೀಷಲ್ಲಿ ನಾವು ಯಾವತ್ತಿರು ಟಾಪರು. ಅಲ್ಲ, ಅವೆರಡುವ ಹಾಂ ಮೈ ಬಿಟ್ಕೊಂಡವು. ಅವನ್ಗಾರುವ ಜಾತಿ ನಾಚಿಕೆ ಮಾನ ಮರ್ಯಾದಿಲ್ಲ. ಬೊಡ್ಡ ಇದಂಗೆ ಕರ್ಕೊಂಬಂದವನು ಊರಾಗ ನಮ್ಮಪ್ಪ ಸಾವುಕಾರ ಅಂತೇಳಿ ಗೊತ್ತಾಗ್ದಂಗೆ ಹೆಂಗೆ ಕರ್ಕೊಂಬಂದವನು. ನಮ್ಮ ಸೊಸೆರು ಸರಿಯಾಗಿ ಇಳೆ ಹಾಕಿರಂಗ ಅವ್ರ, ಅದಕ್ಕೆ ಟಸು ಪುಸು ಅಂದಂಗೆ ಹೋಗವ. ಅದೇನು ಮಾತಾಡ್ದೋ ನಮಗೆ ಕೇಳಿಸ್ಲಿಲ್ಲ ಭಾಳ. ಆದ್ರೆ ಏನು ಮಾತಾಡ್ದೋ ನಾನು ಸೊಸೆ ಬಂದು ಹೇಳ್ತಾಳೆ, ಟೀ ಹಾಕ ಕೇಳಿಸ್ಕೊಂತೀನಿ, ಕಿವಿ ಹಾಕಿ ಬಂದು ಹೇಳ್ತಾಳೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.